ರಾಯರ ಮಠಕ್ಕೆ ಭಕ್ತ ಸಾಗರವೇ ಹರಿದು ಬರ್ತಿದೆ. ತುಂಗೆಯ ಒಡಲಲ್ಲಿ ಪುಣ್ಯ ಸ್ನಾನ ಮಾಡಿ ರಾಯರ ದರ್ಶನ ಪಡೆದಿದ್ದಾರೆ. ಶ್ರೀಮಠದ ಭಾಷಾ ವಿವಾದ ಇನ್ನೂ ಅಂತ್ಯವಾಗಿಲ್ಲ. ಇತ್ತ ರಾಜ್ಯದ ಭಕ್ತರು ವಿವಾದದ ವಿರುದ್ಧ ಕೆರಳಿದ್ದಾರೆ. Mantralaya ರಾಯರ ಸನ್ನಿಧಿಯಲ್ಲಿ ಹೊಸ ವರ್ಷದ ಸಂಭ್ರಮ. ತುಂಗಭದ್ರಾ ನದಿಯಲ್ಲಿ ಭಕ್ತರ ಪುಣ್ಯ ಸ್ನಾನ, ರಾಯರ ದರ್ಶನ. ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಜಸ್ಟ್ ಕಾಲಿಟ್ಟಾಗಿದೆ. ರಾಯರೇ ಎಲ್ಲ ಒಳಿತು ಮಾಡಪ್ಪ ಅಂತ Mantralaya ಕ್ಕೆ ಭಕ್ತ ಸಾಗರವೇ ಹರಿದು ಬಂದಿದೆ. ಎರಡು ಸಾವಿರದ ಇಪ್ಪತ್ತೈದರ ವರ್ಷಾಂತ್ಯ ಹಿನ್ನೆಲೆ Raichur ಇನ Mantralaya ದ ರಾಯರ ಮಠಕ್ಕೆ ಸಾಗರೋಪಾದಿಯಲ್ಲಿ ಬಂದ ಜನರು ತುಂಗಭದ್ರಾ ನದಿಯಲ್ಲಿ ಪುಣ್ಯ ಸ್ನಾನ ಮಾಡಿ ಪುನೀತರಾದ್ರು. Christmas, year end, new year ಅಂತ ವೆಕೇಶನ್ ಮೂಡ್ನಲ್ಲಿರುವ ಜನರು Mantralaya ದತ್ತ ಮುಖ ಮಾಡಿದ್ದಾರೆ. ಭಾಷಾ ವಿವಾದದ ವಿರುದ್ಧ ಕೆರಳಿದ ಭಕ್ತರು. ಇನ್ನೊಂದು ಕಡೆ ರಾಯರ ಸನ್ನಿಧಿಯಲ್ಲಿ ಭಾಷಾ ವಿವಾದದ ಕಿಡಿ ಹೊತ್ಕೊಂಡಿದೆ. ಶ್ರೀಮಠದ ಮುಖ್ಯ ದ್ವಾರದಲ್ಲಿ ರಾಯರ ಶ್ಲೋಕಗಳನ್ನ ಬರೆಯಲಾಗಿದೆ. ಶ್ಲೋಕಗಳನ್ನ ಕನ್ನಡದಲ್ಲಿ ಬರೆಯಲಾಗಿದ್ದು ತೆಲುಗಿನಲ್ಲಿ ಯಾಕಿಲ್ಲ ಅನ್ನೋದು ವಿವಾದಕ್ಕೆ ಕಾರಣವಾಗಿದೆ. ಇದು ಕನ್ನಡಿಗರನ್ನ ಕೆರಳಿಸಿದೆ.
ಈಗ ಇಷ್ಟು ವರ್ಷ ಇಲ್ಲದೆ ಇರೋದು ಈಗ ಹೊಸ ಥರ ಯಾಕೆ ಮಾಡ್ತಾರೋ ಅರ್ಥ ಆಗವಲ್ತು. ಆದರೆ ಕನ್ನಡ ಸರಳವಾದ ಭಾಷೆ, ಎಲ್ಲರೂ ಅರ್ಥ ಮಾಡ್ಕೊಳ್ಳೋಂಥ ಭಾಷೆ. ಕನ್ನಡದಲ್ಲಿರೋದ್ರಿಂದ ಅಭ್ಯಂತರ ಏನೂ ಇಲ್ಲ. ಇಷ್ಟು ವರ್ಷ ಇಲ್ಲದೆ ಇರೋದು ಇವಾಗ ಯಾಕೆ ಅಭ್ಯಂತರ? ಗುರುರಾಯರು ಎಲ್ಲರಿಗೂ ಭಕ್ತರು, ಎಲ್ಲರೂ ಪ್ರತಿಯೊಬ್ಬರು ಕರ್ನಾಟಕದವರು ಅಷ್ಟೇ, ಆಂಧ್ರದವರು ಅಷ್ಟೇ, ಎಲ್ಲರೂ ಇರೋದು. ವಿರೋಧ ಮಾಡೋದು ಬೇಡ ಅಂತ ನಾ ಹೇಳ್ತೀನಿ.
Bhimesh Pujar, T V nine, Raichur.
ಇನ್ನು ಬೆಂಗಳೂರಿನಲ್ಲಿ ಅಕ್ರಮವಾಗಿ ಪಾರ್ಟಿ ಮಾಡ್ತಾ ಇದ್ದವರಿಗೆ ಶಾಕ್ ತಟ್ಟಿತು. ಫಾರ್ಮ್ ಹೌಸ್ನಲ್ಲಿ ಪಾರ್ಟಿ ನಡೀತಾ ಇದ್ದ ವೇಳೆ ಪೊಲೀಸರು ರೇಡ್ ಮಾಡಿದ್ದಾರೆ. ಅನುಮತಿ ಪಡೆಯದೆ ಪಾರ್ಟಿ ಮಾಡ್ತಿದ್ದಾಗ ದಾಳಿಯಾಗಿದೆ. ಫಾರ್ಮ್ ಹೌಸ್ ಮೇಲೆ ದಾಳಿ, ಕಿಕ್ಕಿಳಿಸಿದೆ ಖಾಕಿ ಪಡೆ. ದೊಡ್ಡಬಳ್ಳಾಪುರ ತಾಲೂಕಿನ ಹೆಗ್ಗಡಹಳ್ಳಿಯ ಬಳಿ ರೇಡ್ ಆಯಿತು. ನಲವತ್ತು ಐವತ್ತು ಯುವಕರು ಸೇರ್ಕೊಂಡು ಭರ್ಜರಿ ಎಣ್ಣೆ ಪಾರ್ಟಿ ಮಾಡಿದ್ದಾರೆ. ಗಾರ್ಡನ್ ಏರಿಯಾದಲ್ಲಿ ಸೌಂಡ್ ಮ್ಯೂಸಿಕ್ ಹಾಕಿ ಪಾರ್ಟಿಯವರದು. ಅನುಮತಿನೇ ಪಡ್ಕೊಂಡಿರಲಿಲ್ಲ. ಹಾಗಾಗಿ ಇನ್ಸ್ಪೆಕ್ಟರ್ ಸಾದಿಕ್ ಪಾಷಾ ನೇತೃತ್ವದಲ್ಲಿ ದಾಳಿ ನಡೀತು. ಫಾರ್ಮ್ ಹೌಸ್ ಮಾಲೀಕನ ವಿರುದ್ಧ ಪೊಲೀಸರು ಕೇಸ್ ಹಾಕಿದ್ದಾರೆ. ಪಾರ್ಟಿ ಆಯೋಜಕರ ವಿರುದ್ಧ ಪೊಲೀಸರು ಕೇಸ್ ಜಡಿದಿದ್ದಾರೆ. ಫಾರ್ಮ್ ಹೌಸ್ನಲ್ಲಿ ನಡೆದಂತಹ ಪಾರ್ಟಿ ಇದು. ಪಾರ್ಟಿ ಮಾಡಬೇಕು, ದೊಡ್ಡ ಗುಂಪು ಸೇರಿಸಬೇಕು ಅಂತಂದ್ರೆ ಅನುಮತಿ ಪಡ್ಕೊಳ್ಬೇಕಾಗತ್ತೆ. ಪರ್ಮಿಷನ್ ಇರಲಿಲ್ಲ, ಹಾಗಾಗಿ ಪೊಲೀಸರು ರೇಡ್ ಮಾಡಿ ಕೇಸ್ ಹಾಕಿದ್ದಾರೆ.
ಇನ್ನು ಶಿವಮೊಗ್ಗದಲ್ಲೂ ಕೂಡ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ಎರಡು ಗುಂಪುಗಳ ನಡುವೆ ಫೈಟಿಂಗ್ ನಡೀತು. ಶಿವಮೊಗ್ಗ ನಗರದ ಅಡಿಕೆ ಮಂಡಿ ಕ್ಲಬ್ನಲ್ಲಿ ನಡೆದಂತಹ ಘಟನೆ ಇದು. ಕ್ಷುಲ್ಲಕ ಕಾರಣಕ್ಕೆ ಎರಡು ಗುಂಪುಗಳ ನಡುವೆ ಹೊಡೆದಾಟ ಆಗಿದೆ. ಚೇರ್ಗಳಿಂದ ಬಡದಾಡ್ಕೊಂಡಿದ್ದಾರೆ ಎರಡು ಗುಂಪಿನವರು. ಹೊಸ ವರ್ಷಾಚರಣೆಯ ಕಾರ್ಯಕ್ರಮವನ್ನೇ ಖಾಕಿ ಪಡೆ ರದ್ದುಗೊಳಿಸಬೇಕಾಯಿತು. ಪರಿಸ್ಥಿತಿಯನ್ನ ನಿಯಂತ್ರಿಸಿದ್ದಾರೆ ತುಂಗಾನಗರ ಪೊಲೀಸರು. ಚೇರ್ಗಳಿಂದ ಬಡದಾಡ್ಕೊಳ್ತಾರೆ ಎರಡು ತಂಡದವರು. ಹಾಗಾಗಿ ಆ ಸಂಭ್ರಮಾಚರಣೆಯನ್ನೇ ರದ್ದುಗೊಳಿಸಬೇಕಾಯಿತು. ಕಾರ್ಯಕ್ರಮವನ್ನೇ ಕ್ಯಾನ್ಸಲ್ ಮಾಡಿ ಪರಿಸ್ಥಿತಿಯನ್ನ ನಿಯಂತ್ರಿಸಿತು ಪೊಲೀಸ್ ಪಡೆ. ಶಿವಮೊಗ್ಗ ನಗರದ ಅಡಿಕೆ ಮಂಡಿ ಕ್ಲಬ್ನಲ್ಲಿ ನಡೆದಂತಹ ಘಟನೆ ಇದು. New Year Celebration ಪಾರ್ಟಿ ಅದು. ಆದರೆ ಕ್ಷುಲ್ಲಕ ಕಾರಣಕ್ಕೆ ಎರಡು ಗುಂಪು ಚೇರ್ನಿಂದ ಬಡ್ದಾಡ್ಕೊಂಡಿದ್ದಾರೆ. ಅವರನ್ನ ನಿಯಂತ್ರಿಸೋದಕ್ಕೆ ಪೊಲೀಸರು ಹರಸಾಹಸ ಪಡಬೇಕಾಯಿತು.